Hi friends, welcome back to Cu Jagan vlogs. Friends, ನಾನಿವತ್ತು ಶ್ರೀಕಂಠ ಆನೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಕ್ಯಾಪ್ಚರ್ ಮಾಡಿದ ಅಲ್ಲಿಂದ ಹಿಡಿದು ದಸರಕ್ಕೆ ಯಾಕೆ ಶ್ರೀಕಂಠ ಹೋಗಬೇಕು ಅಂತೇಳಿ 18/2/2014ರಲ್ಲಿ ಶ್ರೀಕಂಠನನ್ನು ಉಂಬ್ಳಿ ಬೆಟ್ಟದಲ್ಲಿ ಸೆರೆ ಹಿಡಿತಾರೆ. ಈ ಉಂಬ್ಳಿ ಬೆಟ್ಟ ಇರೋದು ಹಾಸನ ಮತ್ತು ಕೊಡಗು ಜಿಲ್ಲೆಯ ಗಡಿಭಾಗ. ಶ್ರೀಕಂಠ ಬಂದು ಉಂಬ್ಳಿ ಬೆಟ್ಟದಲ್ಲೂ ಇರ್ತಿದ್ದ, ಅದೇ ರೀತಿ ನಮ್ಮ ಕೊಡಗಿನ ಕಟ್ಟೆಪುರ ಕಾಡಲ್ಲಿ ಇರ್ತಿದ್ದ. ಏನಿಲ್ಲ, ನಡುವೆ ಒಂದು ಹಿನ್ನೀರಿನ ಆಚೆ ಈಚೆ ಇರುವಂಥ ಜಾಗಗಳು, ಹೇಮಾವತಿ ನದಿಯ ಹಿನ್ನೀರಿನ ಆಚೆ ಈಚೆ ಇರುವಂಥ ಭಾಗ. ಶ್ರೀಕಂಠನ ಕ್ಯಾಪ್ಚರ್ ಮಾಡಬೇಕಾದ್ರೆ ಒಳ್ಳೆ ಮದದಲ್ಲಿರುತ್ತೆ. ಈತನ ಸೆರೆ ಹಿಡಿಯೋಕ್ಕೆ 3 ದಿನಗಳ ಕಾರ್ಯಾಚರಣೆ ನಡೆಯುತ್ತೆ. ಆನೆಗಳನ್ನೆಲ್ಲ ತಗೊಂಡೋಗಿ ಒಂದು ದಿನ ನಮ್ಮ ಸಾಕಾನೆಗಳನ್ನೆಲ್ಲ ಕಟ್ಟಿರ್ತಾರೆ. ಆ ದಿನ ರಾತ್ರಿ ಶ್ರೀಕಂಠ ಕ್ಯಾಂಪ್ ಹತ್ರ ಬರ್ತಾನೆ. ಕ್ಯಾಂಪ್ ಹತ್ರ ಬಂದು ಎಲ್ಲ ನೋಡ್ತಾನೆ, ಎಲ್ಲ ಆನೆಗಳನ್ನ. ಒಳ್ಳೆ ಮದದಲ್ಲಿರುತ್ತೆ, ಆದರೆ ಯಾವುದೇ ತೊಂದರೆ ಮಾಡಲ್ಲ. ಬಂದು ಅದೇ ಆನೆಗಳ ಎದುರಲ್ಲಿ ಮಲಗಿ ಬೆಳಿಗ್ಗೆ ಎದ್ದು ಹೊಳೆ ದಾಟಿ ಕಟ್ಟೆಪುರ ಕಡೆ ಪ್ರಯಾಣ ಬೆಳೆಸ್ತಾನೆ. ಮತ್ತು ಇವರು ಟ್ರ್ಯಾಕಿಂಗ್ ಟೀಮ್ ಟ್ರ್ಯಾಕಿಂಗ್ ಮಾಡ್ತಾರೆ. ತುಂಬ ಚಾಲು ಯಾರು ನಮ್ಮ ಶ್ರೀಕಂಠ. ಒಳ್ಳೆ ಇದನ್ನು ಕಳ್ಳಬಟ್ಟಿಯನ್ನು ಕುಡಿತಿದ್ದಂಥ ಸಮಯ ಅದು. ಉಂಬ್ಳಿ ಬೆಟ್ಟದಲ್ಲೆಲ್ಲ ಹೇಳ್ತಾ ಇದ್ರು ಸುಮಾರು ಜನನು. ಈ ಮೊದಲು ಸಹ ಮಾತಾಡಿದ್ದಾರೆ, ಉಂಬ್ಳಿ ಬೆಟ್ಟ ಕಡೆ ಎಲ್ಲ ತುಂಬ ಕಳ್ಳಬಟ್ಟಿ ಎಲ್ಲ ಕಾಯಿಸ್ತಿದ್ರು ಅಂತೇಳಿ. ಒಳ್ಳೆ ಡೈಲಿ ರೊಟೀನ್ ಇವ್ರಿಗಿದೇನೆ, ಉಂಬ್ಳಿ ಬೆಟ್ಟದಲ್ಲಿ ಸರಾಬು ಹುಡುಕುವಂಥ ಕೆಲಸ. ಏನು ನಾವು ಮಡ್ಡಿ ಅಂತ ಹೇಳ್ತೀವಿ, ಅದನ್ನ ಹುಡುಕುವಂಥ ಕೆಲಸ. ಹಾಗೆ ರಾತ್ರಿ ಬಂದಂಥ ಶ್ರೀಕಂಠ ನಮ್ಮ ಸಾಕಣೆಗಳನ್ನ ಕಟ್ಟಿದಂಥ ಜಾಗದಲ್ಲಿ ಬಂದು ಮಲಗಿ ಬೆಳಗ್ಗೆ ಎದ್ದು ನಮ್ಮ ಕಟ್ಟೆಪುರ ಕಡೆ ಪ್ರಯಾಣ ಬೆಳೆಸ್ತಾರೆ. ಆಗ ಅಲ್ಲಿಗೆ ನಮ್ಮ ಅಭಿಮನ್ಯು ಮತ್ತು ಗಜೇಂದ್ರನ ತಗೊಬಂದು ಕೋಮಿಂಗ್ ಮಾಡ್ತಾರೆ. ಕೋಮಿಂಗ್ ಮಾಡ್ತಿರ್ಬೇಕಾದ್ರೆ ಆನೆಗಳಲ್ಲಿ ಈ ಒಂದು ಟೀಮ್ ನಡೀತಾ ಇರ್ತಾರೆ. ಜೊತೆಗೆ ನಮ್ಮ ಟ್ರ್ಯಾಕಿಂಗ್ ಟೀಮ್, ಆ ಟೀಮಲ್ಲಿ ಬಂದು ನಮ್ಮ ಈಗ ಏನು ಭೀಮಾನೆಯಲ್ಲಿ ಇದ್ದಾರೆ ಗುಂಡಣ್ಣ, ಅಶೋಕಾನೆಯ ಮಾವುತರಾದ ವಿಶ್ವ, ಹಾಗೆ ನಮ್ಮ ವೆಂಕಟೇಶಣ್ಣವರು, ಸರ್ಫ್ ಶೂಟರ್ ವೆಂಕಟೇಶಣ್ಣವರು, ಹಾಗೆ ರಾಜಮಣಿ ಅಂತೇಳಿ ಮತ್ತೊಬ್ಬ ಮಾವುತರು, ಇವರಿಷ್ಟು ಜನ ಸೇರಿಕೊಂಡು ಟ್ರ್ಯಾಕಿಂಗ್ ಮಾಡ್ತಾರೆ. ಇವ್ರ ಕಣ್ಣಿಗೆ ಶ್ರೀಕಂಠ ಬೀಳ್ತಾನೆ. ಅಲ್ಲಿ ಒಳ್ಳೆ ಮಜಾ ಇರೋದೇ ಅದು. ಶ್ರೀಕಂಠ ಅಭಿಮನ್ಯು ಮತ್ತು ಗಜೇಂದ್ರನ್ ಜಾಡು ಹಿಡ್ಕೊಂಡು ಹಿಂದ್ಗಡೆ ಸುತ್ತಾ ಇರುತ್ತೆ.
ಇದನ್ನು ಹುಡ್ಕೊಂಡು ಈ 4 ಜನ ಇದರಿಂದ ನಡ್ಕೊಂಡು ಹೋಗ್ತಾರೆ. ಈ ಒಂಥರ ಐಸ್ ಸ್ಪೈಸ್ ಆಟದಂಗೆ ಕಾರ್ಯಾಚರಣೆ ನಡೀತಿದೆ. ತುಂಬ ರೋಚಕವಾದಂಥ ಕಾರ್ಯಾಚರಣೆ. ಕೊನೆಗೆ ಇವರು ಹೈಟ್ ಇರೋ ಜಾಗದಲ್ಲಿ ಶ್ರೀಕಂಠನ ಕಂಡ್ರೆ ಇವ್ರು ತಗ್ಗಿರೋ ಜಾಗಕ್ಕೆ ಬರ್ತಿದ್ರು. ಆನೆ ಹುಡ್ಕೊಂಡೇ ಬರ್ತಿತ್ತು. ಹುಡ್ಕೊಂಡು ಬರ್ತಿದ್ದಾಗ ಇವರು ಹೈಟ್ ಇರೋ ಕಡೆ ಹೋಗ್ತಿದ್ರು, ಆನೆ ತಗ್ಗಿರೋ ಜಾಗಕ್ಕೆ ಬರ್ತಿದ್ರು. ಆನೆ ತಗ್ಗಿರೋ ಜಾಗದಲ್ಲಿದ್ದರೆ ಇವರು ಹೈಟ್ ಇರೋ ಜಾಗಕ್ಕೆ ಹೋಗ್ತಿದ್ರು. ಈ ಥರ ನಡೀತಾ ಇತ್ತು. ಅಲ್ಲಿಂದ ಇವ್ರು ನಡೆದು ನಡೆದು ಸಾಕಾಗಿ ಒಂದು ಮರ ಹತ್ತಾರೆ. ಅಲ್ಲಿ ಮರ ಹತ್ತಬೇಕಾದ್ರೆ ರಾಜಮಣಿಯವರು ಸ್ಲಿಪ್ಪರ್ನೆಲ್ಲ ಬಿಚ್ಚಿಯಲ್ಲಿ ಇಟ್ಟಿರ್ತಾರೆ. ಅವ್ರಿಗೆ ಇವರೇ ಉಚ್ಚೆ ಪಾಸ್ ಮಾಡೋಕ್ಕಾಗಿರುತ್ತೆ, ಯೂರಿನ್ ಪಾಸ್ ಮಾಡ್ತಾರೆ. ಸ್ಮೆಲ್ ಹಿಡ್ಕೊಂಡು ಆ ಮರದ ಪಕ್ಕದಲ್ಲೇ ನಿಂತಿರುತ್ತೆ. ಈ ಮರದ ಮೇಲೆ ಇರುವ ಗೋಷ್ಠಿ ಇಲ್ಲ ಈ ಆನೆಗೆ. ಆ ಚಪ್ಪಲ್ ಬಿಚ್ಚಿರೋ ಚಪ್ಪಲ್ನಲ್ಲಿ ಎತ್ತಿ ಎಲ್ಲ ಬಿಸಾಕುತ್ತೆ. ಹಾಗೆ ಸ್ವಲ್ಪ ಸಮಯದ ನಂತರ ಮರದಿಂದನೇ ಡಾಟ್ ಮಾಡ್ತಾರೆ. ವೆಂಕಟೇಶನವರು, ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶನವರು ಶ್ರೀಕಂಠನಿಗೆ ಡಾಟ್ ಮಾಡೋದು. ಡಾಟ್ ಮಾಡಿ ಮತ್ತು ಹಗ್ಗ ಎಲ್ಲ ಹಾಕಿ ಆನೆನ ನದಿ ದಂಡೆ ಹತ್ರ ಕರ್ಕೊಬರ್ತಾರೆ. ಅಲ್ಲಿ ಯಾವುದೇ ಫೈಟ್ಗಳೇನು ಆಗಲ್ಲ. ನದಿ ದಂಡೆ ಹತ್ರ ಕರ್ಕೊಬಂದಾಗ ಒಂದು ದೊಡ್ಡ ಫೈಟ್ ನಡೀತಾ, ಒಂದು 7 ನಿಮಿಷದಿಂದ 10 ನಿಮಿಷದ ಒಂದು ಫೈಟ್ ಅಭಿಮನ್ಯು ಹಾಗೂ ಶ್ರೀಕಂಠನ ಮಧ್ಯೆ ದೊಡ್ಡದಾಗಿ ಒಂದು ಫೈಟ್ ನಡೆಯುತ್ತೆ. ಆ ಫೈಟಲ್ಲಿ ಅಲ್ಲಿದ್ದ ಅಷ್ಟು ಜನಕ್ಕೆ ಅಲ್ಲಿ ಏನಾಯಿತು ಅಂತ ಏನು ಗೊತ್ತಾಗಲ್ಲ. ಫುಲ್ ಡಸ್ಟ್, ಧೂಳು, ಆ ನದಿ ದಂಡದಲ್ಲಿದ್ದಂಥ ಧೂಳಲ್ಲಿ ಈ 2 ಆನೆಗಳು ಕಾಣೋದೇ ಇಲ್ಲ. ಸತತ ಒಂದು 7 ನಿಮಿಷಗಳಿಂದ 10 ನಿಮಿಷಗಳ ಕಾಲ ಫೈಟಿಂಗ್ ನಡೆದಿದೆ. ಅಲ್ಲಿದ್ದವ್ರಿಗೂ ಅದರೊಳಗೆ ಏನೂ ಕಂಡಿಲ್ಲ. ಮಾವುತ ವಸಂತ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇತ್ತಿಲ್ಲ. ಅಲ್ಲಿ ವಸಂತ ಅವ್ರಿಗೂ ಆನೆ ಕಂಡು ಬರ್ತಿರಲಿಲ್ಲ, ಏನೂ ಇಲ್ಲ. ಅಷ್ಟೊಂದು ಧೂಳಲ್ಲಿ ಅದೊಂದು ಮಾತ್ರ ಹುಡುಗರು ನನಗೆ ಹೇಳಿದ್ರು, ಅದೊಂದು ವೀಡಿಯೋ ಮಾತ್ರ ಸಿಗಲಿಲ್ಲ, ತುಂಬ ಬೇಜಾರಿದೆ. ಅದು ಮಾತ್ರ ತುಂಬ ಒಂದು ಒಳ್ಳೆಯ ಫೈಟ್ ಅಂತ ಹೇಳ್ಬಿಟ್ಟು. ಹಾಗೇ ಶ್ರೀಕಂಠನ ಹಿಡಿದು ತಗೊಬಂದು ಗಾಡಿಗೆ ಹಚ್ತಾರೆ. ಅದು ಆ ಕಾರ್ಯಾಚರಣೆ ಬಂದು ತುಂಬ ಹೊತ್ತು ನಡೆದಂಥ ದೀರ್ಘಾವಧಿಯ ಕಾರ್ಯಾಚರಣೆ. ನೀವು ನೋಡಿರ್ಬೋದು, ಬೆಳಗ್ಗೆ ಡಾಟ್ ಆಗಿದ್ದ ಆನೆನ ರಾತ್ರಿ 8ರಿಂದ 10 ಗಂಟೆ ಸಮಯ ಗಂಟನೂ ಲಾರಿಗೆ ಹತ್ಸೋಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಮದ ಇದ್ದಿದ್ದ ಕಾರಣ ನೀವು ನೋಡಿರ್ಬೋದು, ಅಭಿಮನ್ಯುದು ದಂತದಲ್ಲೆಲ್ಲ ಬ್ಲಡ್ಡೆಲ್ಲ ಬರುತ್ತೆ ಲಾರಿಗೆ ಹತ್ತಿಸ್ತಿರ್ಬೇಕಾದ್ರೆ. ತುಂಬ ಕಷ್ಟದ ಒಂದು ಕಾರ್ಯಾಚರಣೆ. ಈ ಹಿಂದೆ ಒಂದು ವಸಂತನವ್ರನ್ನ ಇಂಟರ್ವ್ಯೂ ಮಾಡಿದಾಗ ವಸಂತ ಅವ್ರು ಹೇಳಿದ್ರು, ತುಂಬ ಕಷ್ಟ ಆದದ್ದು ಕಾರ್ಯಾಚರಣೆ ಅಂತ ಹೇಳಿದ್ರೆ ಶ್ರೀಕಂಠನ ಕಾರ್ಯಾಚರಣೆ, ಆನೆಗೆ ಮದ ಇತ್ತು, ತುಂಬ ಕಷ್ಟ ಆಯಿತು ಅಂತೇಳಿ ಅವರು ವಿವರಣೆ ಕೊಟ್ಟಿದ್ದರು. ಈ ಶ್ರೀಕಂಠನಿಗೆ ಲಾರಿಗೆಲ್ಲ ಹತ್ಸೆಲ್ಲ ಆದಮೇಲೆ ತಗೊಬಂದು Mathigudu ಕ್ಯಾಂಪಲ್ಲಿ ಹಾಕ್ತಾರೆ. Mathigudu ಕ್ಯಾಂಪಿಗೆ ಹಾಕಿದ ಮೇಲೆ ಶ್ರೀಕಂಠನಿಗೆ ಬರೋಬ್ಬರಿ ಸುಮಾರು ಅಂತಂದರೆ ಇಲ್ಲಿಯವರೆಗೆ 7 ಜನ ಶ್ರೀಕಂಠನಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಹೆಸರುಗಳನ್ನು ಹೇಳ್ತೀನಿ. ಅದರಲ್ಲಿ ಈಗಿನ ಮಾವುತರ ಹೆಸರು ರಾಧಾಕೃಷ್ಣ ಮತ್ತು ಓಂಕಾರ. ನಿಮಗೆ ಮೊದಲಿಂದ ಕೆಲಸ ಮಾಡಿದಂಥ ಮಾವುತರುಗಳನ್ನ ಹೆಸರನ್ನೆಲ್ಲ ಒಂದು ಸಲ ಹೇಳ್ಕೊಡ್ತೇನೆ. ಮೊದಲ ಮಾವುತರಾಗಿ ವಿಶ್ವ ಮತ್ತು ಗಜೇಂದ್ರ ಇವರು ಕೆಲಸ ಮಾಡ್ತಾಯಿರ್ತಾರೆ. ಅವರು ಕೆಲಸ ಮಾಡ್ತಾ ಇರಬೇಕಾದ್ರೆ ವಿಶ್ವ ಅವರು ಅಶೋಕ್ ಆನೆ ಕಡೆ ಹೋಗ್ತಾರೆ. ಆಗ ಗಜೇಂದ್ರ ಮತ್ತು ಏನೀಗ ನಮ್ಮ ಝೂ ಅಭಿಯಲ್ಲಿದ್ದಾರೆ ಮೋಟಪ್ಪನವರು ಕಾರ್ಯನಿರ್ವಹಿಸ್ತಾರೆ. ಅದಾದ ನಂತರ ಮೂರನೇ ಮಾವುತ ಬಂದು ಏನು ನಮ್ಮ ಮಹೇಂದ್ರನಲ್ಲಿದ್ದಾರೆ ರಾಜು ಮತ್ತು ಗಜೇಂದ್ರ. ಹಾಗೆ ಅವರು ಸ್ವಲ್ಪ ಸಮಯ ಮಾಡಿದ ಮೇಲೆ ನಾಲ್ಕನೇ ಅವರು ಬಂದು ಗೋಪಾಲ ಅಲಿಯಾಸ್ ಕಿವುಡ ಗೋಪಾಲ ಮತ್ತು ಗಜೇಂದ್ರ ಅವರು ಮಾಡ್ತಾ ಇರ್ತಾರೆ. ಅದಾದ ನಂತರ ದಾಸಪ್ಪ ಮತ್ತು ನಮ್ಮ ಏನು ಗಣೇಶನಲ್ಲಿ ಮಾಡ್ತಾಯಿದ್ರು ವೆಂಕಟೇಶ್ ಅವರು ಮಾಡ್ತಾ ಇರ್ತಾರೆ. ಅದಾದ ನಂತರ ದಾಸಪ್ಪ ಮತ್ತು ಓಂಕಾರ ಅವರು ಬರ್ತಾರೆ. ಓಂಕಾರ ಅವರು ಬಂದ ಮೇಲೆ ದಾಸಪ್ಪ ಹೋಗ್ತಾರೆ. ಅಲ್ಲಿಗೆ ನಮ್ಮ ರಾಧಾಕೃಷ್ಣ, ಏನು ನಮ್ಮ ಭೀಮಾ ಮರಿಯಲ್ಲಿ ಕೆಲಸ ಮಾಡ್ತಿದ್ದಂಥ ರಾಧಾಕೃಷ್ಣ ಅವರು ಬಂದು ಶ್ರೀಕಂಠನಿಗೆ ಜಾಯಿನ್ ಆಗ್ತಾರೆ. ಈಗ ಪ್ರೆಸೆಂಟ್ ಶ್ರೀಕಂಠನಲ್ಲಿ ರಾಧಾಕೃಷ್ಣ ಮತ್ತು ಓಂಕಾರ ಇಬ್ಬರು ಮಾವುತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶ್ರೀಕಂಠ ಯಾಕೆ ದಸರಕ್ಕೆ ಬರಬೇಕು ಅಂತ ಹೇಳೋದನ್ನು ಹೇಳ್ತೀನಿ. ಅದೇ ರೀತಿ ಶ್ರೀಕಂಠ ತುಂಬ ಸೌಮ್ಯವಾದಂಥ ಆನೆ, ಸೌಮ್ಯ ಸ್ವಭಾವದ ಆನೆ. ಯಾಕೆಂತಂದರೆ ಮದ ಬಂದ್ರೂ ಬೇರೆ ಆನೆಗಳಿಗೆ ಒಡೆಯಲ್ಲ, ಬೇರೆ ಆನೆಗಳ ಹತ್ರ ಹೋಗೋದಿಲ್ಲ, ಬೇರೆ ಆನೆಗಳು ಆತನ ಹತ್ರ ಬಂದರೂ ಬಿಡೋದು ಇಲ್ಲ. ಈ ಥರ ಒಂದು ಸ್ವಭಾವ ಇಟ್ಟುಕೊಂಡಂಥ ಆನೆ ಇದು ತುಂಬ ವಿರಳ, ಈ ಥರದ ಸ್ವಭಾವ ಇರುವಂಥದ್ದು. ಅದೇ ರೀತಿ ಶ್ರೀಕಂಠ ಯಾಕೆ ಕಾರ್ಯಾಚರಣೆ ಬಳಸೋದಿಲ್ಲ ಅಂತ, ಶ್ರೀಕಂಠನ ಕಾರ್ಯಾಚರಣೆಗೆಲ್ಲ ಬಳಸ್ತಾ ಇದ್ದಾರೆ. ಹುಲಿ ಕಾರ್ಯಾಚರಣೆ, ಆನೆ ಓಡಿಸೋದಕ್ಕಾಗಲಿ, ಆನೆ ಕಾರ್ಯಾಚರಣೆಗೂ ಬಳಸ್ಕೋತಿದ್ದಾರೆ. ಯಥೇಚ್ಛವಾಗಿ ಆನೆಗಳು ಇರೋದ್ರಿಂದ, ಕುಮ್ಕಿ ಆನೆಗಳು ಯಥೇಚ್ಛವಾಗಿ ಇರೋದ್ರಿಂದ ಕಾರ್ಯಾಚರಣೆ ಬಳಸ್ಕೊಳ್ಳೋದು ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಅವು ಕಾರ್ಯಾಚರಣೆ ಅವುಗಳ ಒಂದು ಟೀಮ್ ಇದೆ. ಆ ಟೀಮಲ್ಲಿ ಶ್ರೀಕಂಠ, ಈಶ್ವರ, ಲಕ್ಷ್ಮಣ, ಶ್ರೀರಾಮ, ಈ ಥರದ ಆನೆಗಳೆಲ್ಲ, ಅಜಯ, ಈ ಥರದ ಆನೆಗಳೆಲ್ಲ ಸೇರಿ ಅವುಗಳ ಒಂದು ಟೀಮ್ ಇದೆ. ಜೊತೆಗೆ ಈಗ ನಮ್ಮ ಅಶೋಕ, ಝೂ ಅಭಿ ಇವೆಲ್ಲ ಒಂದು ಟೀಮಲ್ಲಿ ಹೋಗುತ್ತೆ. ಬಿ ಟೀಮ್ ಈ ಥರದಲ್ಲಿ ಒಂದು ಟೀಮಾಗಿ ಹೋಗುತ್ತೆ. ಇತ್ತೀಚೆಗೆ ಎ ಟೀಮಲ್ಲಿ ಬಂದು ನೀವು ನೋಡಿರ್ಬೋದು, ವೇದ ಅಂತೇಳಿ ಒಂದು ಆನೆನ ನಮ್ಮ ಕೊಡಗಲ್ಲಿ ಸೆರೆ ಹಿಡಿತಾರೆ ಕಾರ್ಯಾಚರಣೆ ಮಾಡಿ. ಶ್ರೀಕಂಠನಿಗೆ ಒಂದು ಹುಲ್ಲುಕಂತನ ಎಳೆದುಕೊಂಡು ಹೋದಂಥ ಅನುಭವದಲ್ಲಿ ಆ ಕೆಲಸವನ್ನು ಮಾಡಿದ್ದಾನೆ. ಕಟ್ಟಿ ಎಳೆದುಕೊಂಡು ಕಾಡಿನಿಂದ ಒಂದು 2-3 ಕಿಲೋಮೀಟ್ರ್ಗಳ ದೂರ ಎಳ್ಕೊಂಡು ಬಂದಿದೆ. ಎಲ್ಲೇ ಒಂದು ಚೂರು ಆನೆ ಆಚೆ ಈಚೆ ವಾಲದೆ ಅದನ್ನ ಅಷ್ಟು ಚೆನ್ನಾಗಿ ಎಳ್ಕೊಂಡು ಬಂದು ಕಾರ್ಯನಿರ್ವಹಿಸಿದಂಥ ಆನೆ ಶ್ರೀಕಂಠ. ಶ್ರೀಕಂಠ ದಸರಾಕ್ಕೆ ಯಾಕೆ ಭಾಗಿಯಾಗಬೇಕು ಅಂತ ಹೇಳಿದರೆ, ಈ ಬಾರಿ ದಸರಾದಲ್ಲಿ ಆಯ್ಕೆಗೊಳ್ಳುವ ಆನೆಗಳಲ್ಲಿ ಅತ್ಯಂತ ದೈತ್ಯವಾದ ಆನೆನೇ ಶ್ರೀಕಂಠ. ಬರೋಬ್ಬರಿ ಈಗ 5500ರಿಂದ 5800 kgವರೆಗೂ ಅದರ ವೆಯ್ಟ್ ಇದೆ. ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಸುಂದರವಾದ ದಂತ, ಅಗಲವಾದ ಹಣೆ, ಅಷ್ಟೇ ದಡೂತಿಯಾದಂಥ ಮೈಕಟ್ಟು, ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಈಗ ದಸರಕ್ಕೆ ಈಗ ವಯಸ್ಸು 55 ಆಗಿರ್ಬೋದು. ಸಾಲಾನೆಯಾಗಿ ಇಲ್ಲ ನಿಶಾನೆ ಆನೆಯಾಗಿ ಯಾವ್ದಾರ ಒಂದು ಕೆಲಸ ಅಚ್ಚುಕಟ್ಟಾಗಿ ಮಾಡುತ್ತೆ. ನೋಡುಗರಿಗೆ ಶ್ರೀಕಂಠ ನೋಡಿದ್ರೆ ಅಲ್ಲಿ ಬರುವಂಥ ಆನೆಗಳಲ್ಲಿ ವಿಶೇಷವಾಗಿ ನಮ್ಮ ಶ್ರೀಕಂಠನ ಎದ್ದು ಕಾಣುತ್ತೆ. ಅಷ್ಟು 14-15 ಆನೆಗಳು ಬಂದ್ರೂ ಅಷ್ಟು ಆನೆಗಳ ನಡುವಲ್ಲಿ ಶ್ರೀಕಂಠನ ಎದ್ದು ಕಾಣುತ್ತೆ. ಅದರಿಂದ ಈ ವರ್ಷದ ದಸರಾದಲ್ಲಿ ಶ್ರೀಕಂಠನಿಗೆ ನನ್ನ ಲೆಕ್ಕದಲ್ಲಿ, ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ, ಹೈಯೆಸ್ಟ್ ಫ್ಯಾನ್ ಫಾಲೋವರ್ಸ್ ಬಂದು ಶ್ರೀಕಂಠನಿಗಾಗುತ್ತೆ ಅಂತೇಳೋ ವಿಶ್ವಾಸ ನನಗಿದೆ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಆನೆ. ದಸರಾದಲ್ಲಿ ಏನಾದರೂ ತಾಲೀಮಲ್ಲಿ ಮುಂದುಗಡೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಹಿಂದ್ಗಡೆ ಇರೋ ಒಂದು ಆನೆನೂ ಕಾಣಲ್ಲ ಆ ಥರದಲ್ಲಿ. ಅದನ್ನು ಮೈಸೂರಿಗೆ ಬಂದ ಮೇಲೆ ಅಲ್ಲಿ ಅರಮನೆಯ ಫುಡ್ಡೆಲ್ಲ ಸಿಕ್ಕಿದರಂತೂ ಇನ್ನೂ ವಿಶೇಷವಾಗಿ ಶ್ರೀಕಂಠನ ಎದ್ದು ಕಾಣುತ್ತೆ. ಅದರಿಂದ ಎಲ್ಲರೂ ಶ್ರೀಕಂಠನ ದಸರಾಕ್ಕೆ ಕರ್ಕೊಂಡು ಬರಬೇಕು. ಈಗ ನಾವು ಅಂತ ಹೇಳೋದಲ್ಲ, ನಮ್ಮ ಫ್ಯಾನ್ ಫಾಲೋವರ್ಸ್, ನಾವೊಂದು ಯೂಟ್ಯೂಬರಾಗಿ ಹೇಳಬೇಕಾದ್ರೆ ಪ್ರತಿ ಬಾರಿ ದಸರಾಕ್ಕೆ ನೀವು ಯಾಕೆ ಶ್ರೀಕಂಠನ ಕಳಿಸಲ್ಲ, ಶ್ರೀಕಂಠನ ಯಾಕೆ ಸೆಲೆಕ್ಟ್ ಮಾಡಲಿಕ್ಕೆ ಇದು ಮಾಡಲ್ಲ, ಶ್ರೀಕಂಠನ ಬಗ್ಗೆ ಯಾಕೆ ಮಾಹಿತಿ ಕೊಡಲ್ಲ ಅಂತ ಕೇಳ್ತಾರೆ. ನಮ್ಮ ಕೈಲಿ ಏನಿಲ್ಲ, ನಾವು ಮಾಹಿತಿ ಕೊಡೋದಷ್ಟು ಕೊಟ್ಟೇ ಕೊಡ್ತೀವಿ.
ಇನ್ನೆಲ್ಲ ನಡೆಯೋದು ಮೇಲಧಿಕಾರಿಗಳ ಕೈಯಿಂದ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖುಷಿಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.